ಮಡಿಕೇರಿಯ ಪ್ರತಿಷ್ಠಿತ ಚಿನ್ನಾಭರಣ ಮಾರಾಟ ಮಳಿಗೆಯಾದ ಮುಳಿಯ ಜುವೆಲ್ಸ್ನಲ್ಲಿ ವಜ್ರಾಭರಣಗಳ ಹಬ್ಬ ಶುಭಾರಂಭವಾಗಿದೆ. ನೃತ್ಯ ವಿದುಷಿ ಕಾವ್ಯಶ್ರೀ ಕಪಿಲ್ ಮತ್ತು ಮದೆ ಮಹೇಶ್ವರ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲರಾದ ಗುಲಾಬಿ ಜನಾರ್ದನ್ ಡೈಮಂಡ್ ಫೆಸ್ಟ್ಗೆ ವಿದ್ಯುಕ್ತ ಚಾಲನೆ ನೀಡಿದರು. ಈ ವೇಳೆ ವಜ್ರಾಭರಣದ ಮಹತ್ವದ ಬಗ್ಗೆ ಮಾತನಾಡಿದ ಸಂಸ್ಥೆಯ ಮಾರುಕಟ್ಟೆ ವಿಭಾಗದ ಪ್ರಮುಖರಾದ ಸೋಮಣ್ಣ, ಕೊಡಗಿನಲ್ಲಿ ಎರಡು ಸಾವಿರದ ಎಂಟರಲ್ಲೇ ಮೊದಲ ಬಾರಿಗೆ ಸ್ಥಳೀಯ ಗ್ರಾಹಕರಿಗೆ ವಜ್ರಾಭರಣದ ಮೌಲ್ಯವನ್ನು ಪರಿಚಯಿಸಿದ್ದ ಕೀರ್ತಿ ಮುಳಿಯಕ್ಕೆ ಸಲ್ಲುತ್ತದೆ ಎಂದರು. ಪ್ರತಿ ಬಾರಿಯೂ ಮುಳಿಯ ಹಬ್ಬದಲ್ಲಿ ಒಂದೊಂದು ವಿಶೇಷತೆಯನ್ನು ಪರಿಚಯಿಸಲಾಗುತ್ತಿದೆ. ಜಿಲ್ಲೆಯ ಪ್ರತಿ ಮನೆಯಲ್ಲೂ ವಜ್ರಾಭರಣ ಇರಬೇಕೆಂಬ ಸಂಸ್ಥೆಯ ಮುಖ್ಯಸ್ಥರಾದ ಕೇಶವ ಪ್ರಸಾದ್ ಮುಳಿಯ ಅವರ ಕನಸನ್ನು ಸಾಕಾರಗೊಳಿಸಲಾಗುತ್ತಿದೆ. ವಜ್ರಾಭರಣ ಧರಿಸಬಾರದೆಂಬ ನಂಬಿಕೆ ಸರಿಯಲ್ಲ. ಬೇರೆ ಬರ್ತ್ ಸ್ಟೋನ್ಗಳ ಜೊತೆಗೆ ಈ ಆಭರಣವನ್ನು ಧರಿಸಬಹುದು ಎಂದು ಸೋಮಣ್ಣ ಹೇಳಿದರು. ಅಲ್ಲದೆ ಮರುಮಾರಾಟ ಮೌಲ್ಯ ಇಲ್ಲ ಎಂಬ ನಂಬಿಕೆಯೂ ತಪ್ಪು. ಕಳೆದ ಮೂರು ವರ್ಷಗಳಿಂದ ವಜ್ರಾಭರಣಕ್ಕೂ ಮರುಮಾರಾಟ ಮೌಲ್ಯ ಹೆಚ್ಚಿದೆ ಎಂದು ಅವರು ಹೇಳಿದರು.
ಪ್ರತಿ ವರ್ಷದಂತೆ ಈ ವರ್ಷ ಎರಡನೇ ಬಾರಿಗೆ ಈ ಡೈಮಂಡ್ ಒಂದು ವಜ್ರಾಭರಣ ಪ್ರದರ್ಶನ ಮತ್ತು ಈ ಮಾರಾಟವನ್ನು ಏರ್ಪಡಿಸಿದೆ. ಪ್ರತಿ ಬಾರಿಯೂ ಒಂದೊಂದು ವಿಶೇಷತೆಯನ್ನು ನಾವು ಒಂದು ಗ್ರಾಹಕರಿಗೆ ಪರಿಚಯಿಸ್ತಾ ಬಂದಿರೋದು ಇಲ್ಲಿವರೆಗೆ ಮುಳಿಯದ ಒಂದು ವಿಶೇಷತೆ. ಸೊ ಎರಡು ಸಾವಿರದ ಎಂಟರಲ್ಲಿ ಮಡಿಕೇರಿಯಲ್ಲಿ ಪ್ರಾರಂಭವಾದಾಗ ಈ ನೈನ್ ಒನ್ ಸಿಕ್ಸ್ ಅಂತ ಹೇಳುವ ಒಂದು ಕಾನ್ಸೆಪ್ಟ್ನ ಮೊದಲನೇದಾಗಿ ಕೊಡಗಿಗೆ ಪರಿಚಯಿಸಿದಂಥ ಒಂದು ಶ್ರೇಯ ಮುಳಿಯ ಜುವೆಲ್ಸ್ಗೆ ಸಲ್ಲುತ್ತೆ. ಯಾಕೆಂತ ಹೇಳಿದ್ರೆ ನೈನ್ ಒನ್ ಸಿಕ್ಸ್ ಅಂತ ಹೇಳೋದು ಎಲ್ಲೋ ಗೊತ್ತಿತ್ತು ಜನರಿಗೆ, ಬಟ್ ಅದು ಇಂಪ್ಲಿಮೆಂಟೇಷನ್ ಆಗಿರಲಿಲ್ಲ ಎಲ್ಲೂ ಕೂಡ. ಬಾಯಲ್ಲಿ ಕೆ ಡಿ ಎಂ ಅಂತ ಹೇಳೋ ಗೋಲ್ಡ್ ಕೋಡ್ ಮಾತ್ರ ಇಲ್ಲಿ ಕೊಡಗಿನಲ್ಲಿ ಜನರಿಗೆ ಚಿರಪರಿಚಿತವಾಗಿತ್ತು. ಬಟ್ ಅದು ಕೋಡ್ ಕೆ ಡಿ ಎಂ ಅಂತ ಹೇಳೋದು ಒಂದು ನಾಲೆಜ್ ಹೇಳ್ತಾ ಇದ್ದೀನಿ, ಅದು ಗೋಲ್ಡ್ ಅಲ್ಲ ಆ್ಯಕ್ಚುಲಿ, ಅದೊಂದು ಜಸ್ಟ್ ಅಲಾಯ್ ಮಾತ್ರ, ಅದನ್ನು ಕ್ಯಾಡ್ಮಿಯಂ ಅಂತ ಹೇಳ್ತಾರೆ. ಬಟ್ ನಮ್ಮಲ್ಲಿ ಕೊಡಗಿನಲ್ಲಿ ಮೊದಲಿಂದನೂ ಆ ಕೆ ಡಿ ಎಂ ಅನ್ನೇ ಕೆ ಡಿ ಎಂ, ಕೆ ಡಿ ಎಂ ಚಿನ್ನ, ಕೆ ಡಿ ಎಂ ಚಿನ್ನ, ಕೆ ಡಿ ಎಂ ಚಿನ್ನ ಅಂತೇಳಿ ಜನವಲಯದಲ್ಲಿ ಮತ್ತು ಗ್ರಾಹಕರಲ್ಲಿ ಚಿರಪರಿಚಿತವಾಗಿರುವಂಥದ್ದು. ಅದು ಇನ್ನಾದರೂ ಎಲ್ಲಾದರೂ ತಗೊಳ್ಳುವಾಗ ಅಥವಾ ಕೇಳುವಾಗ ಕೆ ಡಿ ಎಂ ಅಂತ ಹೇಳೋದನ್ನ ಬಿಟ್ಬಿಡಿ, ಆ ಕೆ ಡಿ ಎಂ ಅಂತ ಹೇಳೋ ಕಾನ್ಸೆಪ್ಟ್ ಇಲ್ಲ, that's only cadmium, just a alloy ಅಷ್ಟೇ ಅದು.
ಹಾಗೆ ನಾವು ಇವಾಗ ರೀಸೆಂಟಾಗಿ ಒಂದು ರೂಬಿ ಮತ್ತು ಎಮ್ರಾಲ್ಡ್ ಕೂಡ ಒಂದು ಫೆಸ್ಟ್ಗಳನ್ನು ಮಾಡಿದ್ರೆ, ಇವಾಗ ನೆಕ್ಸ್ಟ್ ಇವಾಗ ಬಂದಿರುವಂಥದ್ದು ಡೈಮಂಡ್ ವಜ್ರಾಭರಣಗಳ ಒಂದು ಪ್ರದರ್ಶನ ಮತ್ತು ಮಾರಾಟ. ಇದರಲ್ಲಿ ಏನು ವಿಶೇಷತೆ ಅಂತ ಹೇಳಿದ್ರೆ, ನಾವು ಈ ಸಲ ಒಂದು ಈ ಸಲ ಅಂತಲ್ಲ, ಕಳೆದ ಮೂರು ಬಾರಿ ಡೈಮಂಡ್ ಫೆಸ್ಟ್ ಮಾಡಿದಾಗಲೂ ಮೈ ಕಸ್ಟ್ ಫಸ್ಟ್ ಕಸ್ಟಮರ್ ಅಂತ ಹೇಳೋದು ಮತ್ತೆ my first diamond ಅಂತ ಹೇಳೋದೊಂದು ಹೊಸ ಒಂದು ಇಂಪ್ಲಿಮೆಂಟ್ ಅನ್ನು ಮಾಡ್ತಾ ಇದ್ವಿ, ಹೊಸ ಒಂದು ಆಯೋಗ ಅದು. ಅದರಲ್ಲಿ ಏನಂತ ಹೇಳಿದ್ರೆ, ಪ್ರತಿ ಕೊಡಗಿನಲ್ಲಿ ಮ್ಯಾಕ್ಸಿಮಮ್ ಜನರ ಹತ್ರ ವಜ್ರ ಇರ್ಬೇಕಂತ ಹೇಳೋದು, ಪ್ರತಿ ಮನೆಯನ್ನು ನಾವು ಡೈಮಂಡ್ ಮುಖಾಂತರ ರೀಚ್ ಆಗ್ಬೇಕಂತ ಹೇಳೋದು. ಸೊ ಈ ಚಿನ್ನ ಅಂತ ಹೇಳೋದು ಎಲ್ಲರ ಮನೆಯಲ್ಲಿ ಇರುತ್ತೆ, ಪ್ರತಿಯೊಬ್ಬರ ಮನೆಯಲ್ಲಿ ಚಿನ್ನ ಇದೆ, ಚಿನ್ನದ ಆಭರಣ ಇದೆ, ಬೆಳ್ಳಿ ಇದೆ, ಬೆಳ್ಳಿ ಆಭರಣಗಳಿರುತ್ತೆ. ಈ ಡೈಮಂಡ್ ಅನ್ನು ಕೂಡ ಮನೆ ಮನೆಗೆ ಪರಿಚಯಿಸಬೇಕಂತ ಹೇಳೋದು ಒಂದು ನಮ್ಮ C M D Keshava Prasad Muliya ಅವರದ್ದು ಒಂದು ಡ್ರೀಮ್, ಅದೊಂದು ಕನಸು ಅವರು. ಸೊ ಅದನ್ನ ನಾವು ಪರಿಚಯಿಸಬೇಕಂತ ಹೇಳೋ ನಿಟ್ಟಿನಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿ ಡೈಮಂಡ್ ಇರಬೇಕಂತ ಹೇಳೋ ಒಂದು ಕಾನ್ಸೆಪ್ಟ್ನ ಇಟ್ಟುಕೊಂಡು ನಾವು ಈ ಡೈಮಂಡ್ ಫೆಸ್ಟ್ ಅನ್ನು ವರ್ಷಕ್ಕೆ ಎರಡು ಬಾರಿ ಆಯೋಜನೆ ಮಾಡುವಂಥದ್ದು. ಸೊ ಅದರಲ್ಲಿ ಏನಂತ ಅಂತ ಹೇಳಿದ್ರೆ, ಪ್ರತಿಯೊಬ್ಬರಿಗೆ ತಗೊಳ್ಳೋಕೆ ಒಂದು ಡೈಮಂಡ್, ನನ್ನ ಹತ್ರ ಒಂದು ಡೈಮಂಡ್ ಇದೆ ಅಂತ ಹೇಳೋದು. ಇವಾಗ ಗೋಲ್ಡ್ ಇದ್ರೆ ಅಲ್ಲಿ ನಾವು ಫಂಕ್ಷನ್ ಅಲ್ಲಿ ತೋರಿಸಿ ನನ್ನ ಹತ್ರ ರಿಂಗ್ ಇದೆ, ನನ್ನ ಹತ್ರ ನೆಕ್ಲೆಸ್ ಇದೆ, ನನ್ನ ಹತ್ರ ಚೈನ್ ಇದೆ ಅಂತೇಳಿ. ಬಟ್ ಡೈಮಂಡ್ ಅಂತ ಹೇಳೋದು ತುಂಬಾ ಕಮ್ಮಿ. ಅದರ ಜೊತೆಗೆ ನಮ್ಮಲ್ಲಿ ಕೊಡಗಿನಲ್ಲಿ ಜನರ ತಲೆಯಲ್ಲಿ ಒಂದಿರುವಂಥ ವಿಷಯ ಏನಂತ ಹೇಳಿದ್ರೆ, ನನಗೆ ವಜ್ರ ಆಗೋದಿಲ್ಲ, ನನ್ನ ಬರ್ಸ್ಟೋನ್ ಡೈಮಂಡ್ ಅಲ್ಲ, ನಾನು ಡೈಮಂಡ್ ಹಾಕ್ಬಾರ್ದು ಅಂತ ಹೇಳುದು. ಬಟ್ ಆ ಒಂದು ಯಾರ ತಲೆಯಲ್ಲಿ ಅದನ್ನ ಒಂದು ತಲೆಯಲ್ಲಿ ಅದನ್ನ ಇಟ್ಟುಕೊಂಡೇ ಆ ಇದರಲ್ಲಿ ನಿಟ್ಟಿನಲ್ಲೇ ಬರ್ತಾ ಇದ್ರು, ನನಗೆ ಡೈಮಂಡ್ ಆಗೋದಿಲ್ಲ, ನನಗೆ ರೂಬಿ ಆಗುತ್ತೆ, ಎಮ್ರಾಲ್ಡ್ ಆಗುತ್ತೆ, ಗೋಲ್ಡ್ ಆಗುತ್ತೆ ಅಂತ ಹೇಳೋದನ್ನ ಒಂದು ಬ್ರೇಕ್ ಮಾಡಿದಂತೂ ಕೂಡ ನಾವೇ ಮುಳಿಯದಲ್ಲಿ. ಆಕ್ಚುಲಿ ಅದರ ಬಗ್ಗೆ ಒಂದು ಅವೇರ್ನೆಸ್ ಅಂತ ತಂದು ಹೇಗೆ ಅಂತ ಹೇಳಿದ್ರೆ, ಡೈಮಂಡ್ ಆಗ್ಬಾರ್ದು ಅಂತ ಹೇಳಿದ್ರೆ, ಡೈಮಂಡ್ ಅಂತ ಹೇಳಿದ್ರೆ ಒಂದು ಬರ್ಸ್ಟೋನ್, ನಾವೇ ಒಂದು ರೂಬಿ ಆಗಿರ್ಬೋದು, ಒಂದು ಎಮ್ರಾಲ್ಡ್ ಆಗಿರ್ಬೋದು, ಅಥವಾ ಬೇರೆ ಯಾವುದೇ ಒಂದು ಹರಳು, ಒಂದು ಕಲ್ಲು, ಒಂದು ಸ್ಟೋನ್ ಹಾಕ್ಬೇಕಂತ ಹೇಳಿದ್ರೆ ಅದನ್ನ ಬರ್ತ್ ಸ್ಟೋನ್ ಅಂತ ಹೇಳ್ತೀವಿ. ಅದನ್ನ ಆಸ್ಟ್ರಾಲಜರ್ ಹತ್ರ ಅಥವಾ ನಾವೆಲ್ಲೋ ಬೇರೆಯವ್ರ ನಮ್ಮೊಂದು ಪರಿಚಯದವ್ರ ಹತ್ರ ಅಥವಾ ನಮ್ಮ ಯಾರೋ ಒಂದು ರಾಶಿ ಭವಿಷ್ಯ ಕೇಳಿದಾಗ ಅಥವಾ ಜಾತಕ ಫಲ ನೋಡಿದಾಗ ಅದರಲ್ಲಿ ಅವರು ಹೇಳ್ತಾರೆ ಒಂದು ಸ್ಟೋನ್ ಇಂಥ ಸ್ಟೋನ್ ಹಾಕ್ಬೇಕಂತ ಹೇಳ್ತಾರೆ. ಆ ಪರ್ಟಿಕ್ಯುಲರ್ ಆಗಿ ಸ್ಟೋನ್ ಅವರು ಹೇಳುವಂಥದ್ದು ಎಲ್ಲೂ ಒಂದು ಕ್ಯಾರೆಟ್ಗಿಂತ ಕಮ್ಮಿ ಅವ್ರು ಹೇಳೋದಿಲ್ಲ. ಮಿನಿಮಮ್ ಒಂದು ಕ್ಯಾರೆಟ್ ಬೇಕೇ ಬೇಕು ಬರ್ತ್ ಸ್ಟೋನ್ ಅಂತ ಹೇಳೋದು. ಒಂದು ಕ್ಯಾರೆಟ್ ಅಂತ ಹೇಳಿದ್ರೆ ಎರಡು ಎರಡೂವರೆ ಕ್ಯಾರೆಟ್ಗೆ ಕಮ್ಮಿ ನಾವು ಬರ್ತ್ ಸ್ಟೋನ್ ಅನ್ನು ಧರಿಸ್ಲಿಕ್ಕೆ ಆಗೋದಿಲ್ಲ. ಯಾಕಂತಂದ್ರೆ ಅದು ಕೈಯಲ್ಲಿ ಕಾಣೋದು ಇಲ್ಲ, ಮತ್ತೆ ತುಂಬಾ ಚಿಕ್ಕದು, ಮತ್ತೆ ಅದಕ್ಕೆ ಪವರ್ ಇರೋದಿಲ್ಲ. ಸೊ ನ್ಯಾಚುರಲ್ ಸ್ಟೋನ್ ಅಲ್ಲಿ ಟೂ ಕ್ಯಾರೆಟ್ಗಿಂತ ಮೇಲೆ ಬೇಕು ಅಂತ ಹೇಳುವಂಥದ್ದು. ಸೇಮ್ ಅದೇ ಕಾನ್ಸೆಪ್ಟ್ ಡೈಮಂಡ್ಗೆ ಬಂದಾಗ ನೀವು ಟೂ ಕೆಲ ಕ್ಯಾರೆಟ್ ಒಳಗಡೆ ಹಾಕಿದ್ರೆ ನಿಮಗೆ ಡೈಮಂಡ್ ಅಲ್ಲಿ ಏನೂ ಆಗೋದಿಲ್ಲ, ಅದರಲ್ಲಿ ಎಫೆಕ್ಟ್ನೆಸ್ಸೇ ಬರೋದಿಲ್ಲ ಅದರಲ್ಲಿ.
ದೇವಾನುದೇವತೆಗಳಂತೆ ಮಹಿಳೆಯರು ಕೂಡ ಸ್ವರ್ಣಪ್ರಿಯರು ಎಂದು ಗುಲಾಬಿ ಜನಾರ್ದನ್ ಹೇಳಿದರು. ವಜ್ರಾಭರಣವು ನಮ್ಮ ಕಷ್ಟಕಾಲಕ್ಕೆ ಕೈ ಹಿಡಿಯುವ ಆಭರಣವಾಗಿದ್ದು, ಮನೆಯಲ್ಲಿದ್ದರೆ ಖಂಡಿತ ಅದಕ್ಕೆ ಮರು ಮಾರಾಟ ಮೌಲ್ಯ ಸಿಗುತ್ತದೆ ಎಂದು ಅವರು ಹೇಳಿದರು.
ಗೋಲ್ಡ್ ದಿನ ಗೋಲ್ಡಿಗೆ ಇವತ್ತು may be eight thousand ten ಆಗಿದೆಯಾ ಅಂತ ಗ್ರಾಮಿಗೆ, ಕರೆಕ್ಟ್ ಅಲ್ವಾ? ಏಯ್ಟ್ ತೌಸಂಡ್ ಫಿಫ್ಟಿಯಾ? ಎಂಟು ಸಾವಿರದ ಐವತ್ತು. ಹಾಗೆ ಬೇರೆ ಮೊದಲು ಹೇಗಿರ್ತಿತ್ತು ಅಂತ ಹೇಳಿದರೆ, ಹೆಣ್ಣು ಮಕ್ಕಳಿಗೆ ಮಾತ್ರ ಚಿನ್ನ ಕೊಡಬೇಕು, ಅವರಿಗೆ ತಾಯಂದ್ರಿಗೆ ಮಾತ್ರ ಚಿಂತೆ ಅಂತಿತ್ತು. ಈಗ ಖಂಡಿತ ಅದಲ್ಲ, ಗಂಡು ಮಕ್ಕಳ ತಾಯಂದ್ರಿಗೂ ಇದೆ. ಏಕೆ ಅಂತ ಹೇಳಿದ್ರೆ, ಸೊಸೆಂದ್ರನ್ನ ಮನೆಗೆ ತರಬೇಕಾದ್ರೂ ಎಂಗೇಜ್ಮೆಂಟಲ್ಲಿ ಒಂದು ನೆಕ್ಲೆಸ್ ಅತ್ತೆ ಕೊಡಬೇಕಾಗ್ತದೆ, ರಿಂಗ್ ಪಾಸ್ ಮಾಡುವಾಗ ಮ್ಯಾರೇಜಿಗೆ ಒಂದು ಗಿಫ್ಟ್ ಕೊಡಬೇಕಾಗ್ತದೆ, ತಾಳಿ ಚೈನ್ ತಗೊಂಡು ಹೋಗ್ಬೇಕಾಗ್ತದೆ. ಅವರವರ ಸ್ಟೇಟಸಿಗೆ ಸರಿಯಾಗಿ ಹುಡುಗಿಗೆ ಎಲ್ಲವನ್ನು ಹುಡುಗನ ಕಡೆಯವರು ಸಹ ತಗೊಂಡು ಹೋಗ್ಬೇಕಾಗ್ತದೆ. ಆದ್ರಿಂದ ನಾವು ಮಹಿಳೆಯರಲ್ಲಿ ಫಸ್ಟ್ ನಮಗೇನು ಒಂದು ಕಾನ್ಸಂಟ್ರೇಷನ್ ಇರಬೇಕು ಅಂತ ಹೇಳಿದ್ರೆ we should save monthly ಒಂದು ಕಾಲ್ ಪೌನು ಒಂದು ಗೋಲ್ಡನ್ನು ತೆಗೆದಿಟ್ಕೊಂಡ್ರೆ ಮಕ್ಕಳ ಮದುವೆ ಮಾಡುವಾಗ, ಯಾಕೆ ಅಂತ ಹೇಳಿದ್ರೆ ಅದು ಬಂದ್ಬಿಟ್ಟಿದೆ ರೂಢಿಯಲ್ಲಿ, ಚಿನ್ನ ನಾವು ಎಷ್ಟು ಬೇಡ ಅಂತ ಹೇಳಿದ್ರು ಕೊಡಲೇಬೇಕಾಗ್ತದೆ. ಮದುವೆ ಮನೆಯಲ್ಲಿ ಗ್ರ್ಯಾಂಡಾಗಿ ಮದುವೆ ಮಾಡಬೇಡಿ ಅಂತ ಹೇಳಿದ್ರು ಬಾಟ್ಲ್ ಇಲ್ಲದೆ ಮದುವೆಗಳನ್ನು ಮಾಡೋದೇ ಇಲ್ಲ. ಹಾಗೆ ಚಿನ್ನಗಳು ಇಲ್ಲದೆ ಹುಡುಗನಿಗಾಗ್ಲಿ ಹುಡುಗಿಗಾಗ್ಲಿ ಮದುವೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಾವು ಪ್ರಿಕಾಷನರಿ ಆಗಿ every month or two months once we should have habit to purchase ಒಂದು two grams or four grams ಒಂದು ಕಾಯಿನನ್ನು ತೆಗೆದಿಟ್ಕೊಂಡ್ರೆ ನಮಗೆ ಕಷ್ಟ ಕಾಲಕ್ಕೂ ಹೆಲ್ಪ್ ಆಗೋ ಜೊತೆಗೆ ನಮಗೆ ಏನಾಗ್ತದೆ ಅಂದರೆ ಮಕ್ಕಳ ಫಂಕ್ಷನ್ಗಳಿಗೆ ನಮಗೆ ಕೊಡಲಿಕ್ಕೆ ಬಹಳ ಯೂಸ್ ಆಗ್ತದೆ. ಸೊ ಮುಳಿಯದಲ್ಲಿ ಏನಿದೆ ಅಂತಂದರೆ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ, ಅದೊಂದು ಅಪ್ರಿಷಿಯೇಟೇಬಲ್. ಇಲ್ಲಿ ಬೇರೆ ಶಾಪ್ಗಳನ್ನು ನೋ ಬೇರೆ ನಾನು ಕಂಪೇರ್ ಮಾಡಿ ಹೇಳ್ತಾ ಇಲ್ಲ, ನನ್ನ ಅನುಭವದಲ್ಲಿ ಹೇಳ್ತಾ ಇದ್ದೇನೆ. ಇದೊಂದು ದೊಡ್ಡ ಮಳಿಗೆ, ವಿಶಾಲವಾದ ಮಳಿಗೆ. ಇಲ್ಲಿ ಬಂದಾಗ ಗೋಲ್ಡದ್ದು ಬೇರೆ, ಡೈಮಂಡದ್ದು ಬೇರೆ, ಸಿಲ್ವರ್ದು ಬೇರೆ, ಫಿಂಗರಿಂಗ್ಸ್ ಬೇರೆ, ಆ್ಯಂಡ್ ತಾಳಿ ಚೈನ್ಗಳು ಬೇರೆ, ಕೊಕ್ಕೆ ತತ್ತಿ ಬೇರೆ. So we will be having each ಒಂದೊಂದು ಗ್ರೂಪಲ್ಲಿ ನೋಡಿದಾಗ ಡಿಫ್ರೆಂಟ್ ಕಲೆಕ್ಷನ್ಸ್ ಇದೆ. ಆರ್ ನಮಗೆ ಯಾವ್ದಾದ್ರು ಪ್ಯಾಟ್ರನ್ ಬೇಕು ಅಂತ ಹೇಳಿದ್ರು ಸಹ ಬಹಳಷ್ಟು ಬೇಗದಲ್ಲಿ ಇಲ್ಲಿ ಒಂದು ಮಾಡಿಕೊಡುವ ಒಂದು ವ್ಯವಸ್ಥೆ ಇದೆ.
ಕಾವ್ಯಶ್ರೀ ಕಪಿಲ್ ಮಾತನಾಡಿ, ವಜ್ರವು ಶ್ರೀಮಂತರಿಗೆ ಮೀಸಲಾದ ಆಭರಣ ಎಂಬ ಭ್ರಮೆಯನ್ನು ದೂರ ಮಾಡಿ ಯಾರು ಬೇಕಾದರೂ ಖರೀದಿಸಬಹುದು ಎಂದು ತೋರಿಸಿಕೊಟ್ಟ ಸಂಸ್ಥೆ ಮುಳಿಯ ಎಂದರು. ಸಂಸ್ಥೆಯ ಸಿಬ್ಬಂದಿಗಳ ಆತ್ಮೀಯತೆಗೆ ಗ್ರಾಹಕರು ಮನಸೋತಿದ್ದಾರೆ. ಸಂಸ್ಥೆಯು ಚಿನ್ನಾಭರಣ ವ್ಯವಹಾರ ಮಾತ್ರವಲ್ಲದೆ ಸಮಾಜಮುಖಿ ಕಾರ್ಯಗಳಲ್ಲೂ ತೊಡಗಿಸಿಕೊಂಡಿದೆ, ಗ್ರಾಹಕರ ನಂಬಿಕೆ ಮತ್ತು ವಿಶ್ವಾಸ ಉಳಿಸಿಕೊಂಡಿದೆ ಎಂದರು.
ಅದು ಸ್ಟ್ರಾಂಗ್ ಡೈಮಂಡ್. ಯಾಕೆ ಅವತ್ತು ಹಾಕಿದ ಡೈಮಂಡ್ ನಾನು ಇವತ್ತು ಕೂಡ ತೆಗಿಲಿಲ್ಲ ಅಂದ್ರೆ ಅಷ್ಟು ಸ್ಟ್ರಾಂಗ್, ಡೈಲಿ ಯೂಸ್ ಮಾಡ್ತೇನೆ ಆ ಡೈಮಂಡ್ ನ. ಹಾಗಾಗಿ ನಾನು ಕಳೆದ ವರ್ಷ my first diamond ಅನ್ನೋ ಹ್ಯಾಶ್ ಟ್ಯಾಗ್ ಕೂಡ ಇತ್ತು, ನನ್ನ ಫಸ್ಟ್ ಡೈಮಂಡ್ ಇದಾಗಿತ್ತು. ಹಾಗೆ ಅದನ್ನ ನಾನು ಫಸ್ಟ್ ಖರೀದಿ ಮಾಡಿದ್ದು ಫಸ್ಟ್ ಡೈಮಂಡ್ ಇದೇ ಮುಳಿಯದಲ್ಲಿ. ಅದನ್ನ ನಾನು ಮನೇಲಿ ಹೋಗಿ ಹೇಳಿದೆ, ಅಮ್ಮ ನಾನು ಫಸ್ಟ್ ಡೈಮಂಡ್ ತಗೊಂಡೆ. ಅಮ್ಮ ಹೇಳಿದ್ರು, ನಿನ್ನ ಕಿವಿ ಚುಚ್ಚಿಸಿದ ಫಸ್ಟ್ ಮುಳಿಯದಲ್ಲೇ ಅಂತ. ಹಾಗಾಗಿ ಮುಳಿಯಕ್ಕೂ ಆ ಫಸ್ಟಿಗೂ ನನಗೂ ಬಹಳ ಸಂಬಂಧ, ಅವಿನಾಭಾವ ಸಂಬಂಧ ಇದೆ ಅಂತ ಹೇಳ್ಬೋದು. ಬಾಲ್ಯದಿಂದಲೇ ನಾನು ಪುತ್ತೂರಿನವಳಾದ ಕಾರಣ ಪುತ್ತೂರು ನಮ್ಗೆ ಚಿನ್ನ ಅಂತ ಹೇಳಿದ್ರೆ ಮುಳಿಯ, ಮುಳಿಯ ಅಂದ್ರೆ ಚಿನ್ನ ಅಷ್ಟೇ ನಮ್ದು. ನಾವು ಪುತ್ತೂರಲ್ಲಿ ಇರುವಾಗ ನಮ್ಗೆ ಆ ಒಂದು ಹೆಣ್ಣು ಮಗು ಹುಟ್ಟಿದಾಗ ಪ್ರತಿಯೊಬ್ಬ ಪೇರೆಂಟಿಗೆ ಒಂದು ಬರ್ಡನ್ ಇರ್ತದೆ, ಓ ಮದ್ವೆ ಮಾಡಿ ಕೊಡುವಾಗ ಚಿನ್ನ ಕೊಡಬೇಕು ಅಂತ. ಸೊ ಆವಾಗ ಆವಾಗಿನ ಕಾಲದಲ್ಲಿ ಅದೊಂದು ಸ್ಕೀಮ್ ಅಂತ ಬರ್ತಿತ್ತು. ಅದರಲ್ಲಿ ಮುಂಚೆ ಎಲ್ಲ ಲಕ್ಕಿ ಡ್ರಾ ಅಂತೆಲ್ಲ ಬರ್ತಿತ್ತು. ಒಂದ್ ಎರಡು ಬಾರಿ ಲಕ್ಕಿ ಡ್ರಾ ನಾವು ಸಹ ವಿನ್ ಆಗಿದ್ದೇವೆ. ಸೊ ಆ ಲಕ್ಕಿ ಡ್ರಾಗೆ ನನ್ನ ಅಮ್ಮ ಪ್ರತಿ ತಿಂಗಳು ತಿಂಗಳು ಕಂತು ಕಟ್ತಾ ಇದ್ರು. ಸೊ ನನ್ನ ಮ್ಯಾರೇಜಿನ ಚಿನ್ನ ಆಲ್ಮೋಸ್ಟ್ ಎಲ್ಲವೂ ಸಹ ಒಂದು ಎರಡು ಬಿಟ್ಟು ಹಸ್ಬೆಂಡ್ ಮನೆಯಿಂದ ಕೊಟ್ಟಿದ್ದೊಂದು ಬಿಟ್ರೆ ಮಿಕ್ಕಿದೆಲ್ಲವೂ ಸಹ ಮುಳಿಯದ್ದೇ, ಯಾಕೆಂದ್ರೆ ಮುಳಿಯ ಪುತ್ತೂರಿದೆ. ಅದಾದ್ಮೇಲೆ ಮಡಿಕೇರಿಗೆ ಬಂದ ಮೇಲೆ ಸಹ ಬೇರೆ ಇದಕ್ಕೆ ಹೋಗ್ಲಿಕ್ಕೆ ನಂಗೆ ಮನಸ್ಸು ಬರಲಿಲ್ಲ, ಯಾಕೆಂದ್ರೆ ನಮಗೆ ಚಿನ್ನ ಅಂದ್ರೆ ಮುಳಿಯ ಅಂತಲೇ ತಲೆಯಲ್ಲಿ ಇತ್ತಲ್ಲ. ಸೊ ಅದಾದ್ಮೇಲೆ ನನ್ನ ಕಂಟಿನ್ಯೂಷನ್ ಮುಳಿಯದಲ್ಲೇ ಆಯ್ತು.
ಸೊ ಫಸ್ಟ್ ನಾನು ಮುಳಿಯದ ಎಂತ ಹೇಳ್ಬೇಕಂದ್ರೆ, ಒಂದು ಎಂಟ್ರ್ ಆಗುವಾಗ ಆ ಇರುವ ಒಂದು ಸ್ಟಾಫ್ ಇದು ಸ್ಮೈಲ್ ಟಿಲ್ ಇಲ್ಲಿ ಫುಲ್ ಇರ್ತದೆ. ನನಗೆ ಅವ್ರನ್ನ ನನ್ನ ಮಗ ಮೀಸೆ ಮಾಮ ಅಂತ ಹೆಸರಿಟ್ಟಿದ್ದಾನೆ, ಮೀಸೆ ಮಾಮನ ಅಂಗಡಿ ಅಂತ. ಸೊ ಅಲ್ಲಿಂದ ಸ್ಟಾರ್ಟ್ ಆಗ್ತದೆ ಆ ವಾರ್ಮ್ welcome, ಆ ಸ್ಮೈಲ್, ನಮಸ್ತೆ, ಏನ್ ಬೇಕು ನಿಮ್ಗೆ, ಏನ್ ಬೇಕು ನೋಡಿ ಅಂತ. ಅಲ್ಲಿಂದ ಹಿಡಿದು ಇಲ್ಲಿ ಪ್ರತಿಯೊಬ್ಬರು ಸ್ಟಾಫ್ಸ್ ಕೂಡ ಫ್ರೆಂಡ್ಲಿ, ಅಂದ್ರೆ ಈಗ ಫ್ರೆಂಡ್ ಆಗಿದ್ದಾರೆ, ಹಾಯ್ ಬಾಯ್ ಹೇಳುವಷ್ಟು ಫ್ರೆಂಡ್ ಆಗಿದ್ದಾರೆ. ಸೊ ಅಂತ ಒಂದು ಫ್ರೆಂಡ್ಲಿನೆಸ್ನ ಸಂಸ್ಥೆ ಇದು ಮುಳಿಯ. ಮತ್ತೆ ಮುಳಿಯ ಕೇವಲ ಚಿನ್ನ ವಜ್ರ ಅಂತದಕ್ಕೆ ಮಾತ್ರ ಅಲ್ಲ, ಸಾಮಾಜಿಕ ಆಗಿರ್ಬೋದು, ಧಾರ್ಮಿಕ ಆಗಿರ್ಬೋದು. ಸಾಮಾಜಿಕವಾಗಿ ನೀವು ಹಲವಾರು ಜನ ತಿಳ್ಕೊಂಡಿರ್ಬೋದು, ಈಗ ಮೇಡಮ್ ತುಂಬಾ ಎಕ್ಸ್ಪ್ಲೇನ್ ಮಾಡಿದ್ರು. ಅದೇ ರೀತಿ ನಾನು ಪುತ್ತೂರಲ್ಲಿ ಆ, ಕೃಷ್ಣ ಜನ್ಮಾಷ್ಟಮಿ ಪ್ರೋಗ್ರಾಮ್ ಆಗ್ತದೆ, ನಾನೊಂದು ಸಾಂಸ್ಕೃತಿಕ ಕ್ಷೇತ್ರದವಳಾಗಿರುವ ಕಾರಣ ಅದಕ್ಕೆ ಪ್ರತಿ ವರ್ಷ ಸ್ಪಾನ್ಸರ್ ಅನ್ನು ಮುಳಿಯದವರು ಕೊಡ್ತಾರೆ.
ಅತ್ಯಾಕರ್ಷಕ ವಜ್ರಾಭರಣಗಳನ್ನು ಮಳಿಗೆಯಲ್ಲಿ ಪ್ರದರ್ಶನಕ್ಕಿಡಲಾಗಿದೆ. ವಜ್ರಕ್ಕೂ ಮರು ಮಾರಾಟ ಮೌಲ್ಯ ದೊರಕಿಸಿಕೊಡಲು ಸಂಸ್ಥೆ ಬದ್ಧವಾಗಿದ್ದು, ಖರೀದಿಸಿದ ಒಂದು ವರ್ಷದೊಳಗೆ ಗ್ರಾಹಕರು ಆಭರಣವನ್ನು ಶೇಕಡ ತೊಂಬತ್ತೈದರಷ್ಟು ಮೌಲ್ಯದೊಂದಿಗೆ ಹಿಂದಿರುಗಿಸಬಹುದಾಗಿದೆ. ಅಲ್ಲದೆ ಶೇಕಡ ತೊಂಬತ್ನಾಲ್ಕರಷ್ಟು ಮೌಲ್ಯದ ಬೇರೆ ಆಭರಣಗಳನ್ನು ಕೊಳ್ಳುವ ಸೌಲಭ್ಯ ಕಲ್ಪಿಸಲಾಗಿದೆ. ಚಿನ್ನಾಭರಣಗಳ ಆಕರ್ಷಣೆಯ ಭರಾಟೆಯಲ್ಲೇ ಮುಳುಗಿದ್ದ ಗ್ರಾಹಕರಿಗೆ ಮುಳಿಯ ಇದೀಗ ವಜ್ರಾಭರಣದ ಮೌಲ್ಯವನ್ನು ಎತ್ತಿ ಹೇಳುವ ಹಬ್ಬವನ್ನು ಆಚರಿಸಿಕೊಳ್ಳುತ್ತಿದೆ.